ಇವತ್ತು ನಮ್ಮ ನಾಯಕರಾದ ಶ್ರೀಮತಿ ವೀಣಾ ವಿಜಯಾನಂದ ಕಾಶಪ್ಪನವರವರಿಗೆ ಹೈಕಮಾಂಡ್ನಿಂದ ಬಹಳ ಅನ್ಯಾಯವಾಗಿದೆ. ಯಾಕಪ್ಪ ಅಂದ್ರೆ ಅವ್ರಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭೆ ಅಭ್ಯರ್ಥಿ ಮಾಡ್ತಾರೆ ಅನ್ನೋ ನಂಬಿಕೆ ನಮ್ಮ ಮನೆತ್ತು. ಅವರು ಐದು ವರ್ಷದಿಂದ ಇಲ್ಲಿ ಕೆಲಸ ಮಾಡಕತ್ತಿದ್ರು. ಕಳೆದ ಬಾರಿ ಸೋತಾಗ್ಲೂ ಕೂಡ ಅವರು ಮನೆಯಲ್ಲಿ ಕೂಡದೆ ಕೆಲಸ ಮಾಡಿ ಜಿಲ್ಲೆಯ ಪ್ರತಿಯೊಂದು ಹಳ್ಳಿ ಹಳ್ಳಿಗೂ ತೆರಳಿ ಅಲ್ಲಿ ಅಲ್ಲಿರ್ತಕ್ಕಂಥ ಜನರ ನೋವಿಗೆ ಸ್ಪಂದನೆ ಮಾಡ್ತಾ ಇದ್ರು. ಇವತ್ತು ಗೊತ್ತಿಲ್ಲದೆ ಇರೋರು ಅವ್ರು ಯಾರು ಅಂತಾನೆ ನಮ್ಗೆ ಇನ್ನೂ ಗೊತ್ತಿಲ್ಲ. ಅಂತವ್ರು ತಗೊಂಬಂದು ಹೈಕಮಾಂಡ್ ಇಲ್ಲಿ ಆ, ಏನೋ ಅಭ್ಯರ್ಥಿಯನ್ನು ಘೋಷಣೆ ಮಾಡ್ತಾ ಇದೆ, ಆ ಸಂಯುಕ್ತ ಪಾಟೀಲ್ ಅಂತೇಳಿ. ಅವ್ರು ಏನಾದ್ರು ನಮ್ಮ ಕ್ಷೇತ್ರಕ್ಕೆ ಬಂದ್ರೆ ಅವ್ರು ನಾವು ಬಹಿಷ್ಕರಿಸ್ತೀವಿ. ನಾವು ವೀಣಾ ಕಾಶಪ್ಪನವ್ರಿಗೆ ಏನಾದ್ರೂ ಅವ್ರು ಟಿಕೆಟ್ ಕೊಡ್ಲಿಲ್ಲ ಅಂದ್ರೆ ಇದಕ್ಕಿಂತ ಉಗ್ರವಾದ ಹೋರಾಟ ರಾತ್ರಿ ಇದೇ ಹೈವೇ ಮೇಲೆ ನಡೀತೈತೆ.
ಇದನ್ನ ಹೈಕಮಾಂಡ್ ಬೇಗನೆ ಎಚ್ಚೆತ್ತುಕೊಂಡು ತಮ್ಮ ನಿರ್ಣಯವನ್ನು ಬದಲಿಸಬೇಕು. ಯಾಕಪ್ಪ ಅಂದ್ರೆ ಇಲ್ಲಿ ಎಷ್ಟೋ ಜನರಿಗೆ ಅವರು ಒಂದು ಒಳ್ಳೆ ಕೆಲಸ ಮಾಡಿಕೊಟ್ಟಿದ್ದಾರೆ. ಅಂತ ನಾಯಕರನ್ನು ಕಳ್ಕೊಳಕ್ ನಮ್ಗೆ ಇಷ್ಟ ಇಲ್ಲ. ಅವ್ರ ಪರವಾಗಿ ನಾವು ಏನೇ ಬಂದ್ರು ಅವ್ರ ಪರವಾಗಿ ನಿಲ್ಲಕ್ಕೆ ರೆಡಿ ಇದ್ದೀವಿ. ನಮ್ಮ ನಾನು ಕೂಡ ಒಬ್ಬ ಎನ್ ಎಸ್ ಯು ಐನ ಜಿಲ್ಲಾ ಉಪಾಧ್ಯಕ್ಷನಿದ್ದು, ನಾಳೆ ನಾನು ಅವ್ರಿಗೇನಾದ್ರು ಆ ಅಭ್ಯರ್ಥಿ ಅಂತ ಘೋಷಣೆ ಮಾಡದೇ ಇದ್ರೆ ನಾನು ರಾಜೀನಾಮೆ ಕೊಡಲು ಸಿದ್ಧರಿದ್ದೇನೆ. ನಮ್ಮ ಜೊತೆ ಎಲ್ಲ ಯುವಕರು ರಾಜೀನಾಮೆ ಕೊಡೋಕೆ ಸಿದ್ಧರಿದ್ದಾರೆ.
ಕ್ಷೇತ್ರಕ್ಕೆ ಒಂದು ಕರಾಳ ದಿನ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಪ್ಪ ಅಂತಂದ್ರ ಇವತ್ತು ನಾವೆಲ್ಲರೂ ಆ, ಐದು ವರ್ಷ ಕಾಲ ಕಾಲ ನೋಡಿವಿ. ಯಾಕಪ್ಪ ಅಂತಂದ್ರ ಆ, ವೀಣಾ ಕಾಶಪ್ಪನವರು ತಮ್ಮ ಒಂದು ಜಿಲ್ಲಾ ಪಂಚಾಯತಿ ಅಧ್ಯಕ್ಷ ಸ್ಥಾನಕ್ಕೆ ಒಂದು ರಾಜೀನಾಮೆ ಕೊಟ್ಟು ಆ ಸೋಲುವಂತ ಸಂದರ್ಭ ಇದ್ರೂ ಸಹಿತ ಯಾರು ಟಿಕೆಟ್ ಬೇಕು ಅಂತ ತಗೊಳಕ್ ಮುಂದೆ ಬರ್ಲಾರ್ದಾಗ ಅವರು ಎಂ ಪಿ ಟಿಕೆಟ್ ಅನ್ನ ತಗೊಂಡು ಸೋತ್ರು. ಆ ಸೋತ್ರು ಸಹಿತ ಒಂದ್ ದಿವಸನು ಮನ್ಯಾಗ ಕೂಡ್ಲಾರ್ದ ಐದು ವರ್ಷಗಳ ಕಾಲ ನಿರಂತರವಾಗಿ ಅವರು ತಮ್ಮ ಮಕ್ಕಳನ್ನ ಮನೆಯನ್ನ ತೊರೆದು ಎಲ್ಲಾ ಒಂದು ಕಾರ್ಯಕರ್ತರ ಸಲುವಾಗಿ ಒಂದು ಸಣ್ಣ ಕಾರ್ಯಕರ್ತಗೂ ನೋವಾದ್ರೂ ಸಹಿತ ಬಂದು ನಿಲ್ಲುವಂತ ಕೆಲಸ ವೀಣಾ ಕಾಶಪ್ಪನವ್ರು ಮಾಡ್ತಿದ್ರು. ಆದ್ರೆ ಇವತ್ತು ಯಾರಿಗೂ ಗೊತ್ತಾಯ್ತಿಲ್ಲ. ನಾವು ಏನ್ ಅನ್ಕೊಂಡಿದ್ವಿ ಅಂತಂದ್ರೆ ಮೇಡಮ್ ಅವ್ರಿಗೆ ಟಿಕೆಟ್ ಕನ್ಫರ್ಮ್ ಆಗೈತಿ ಅನ್ಕೊಂಡಾಗ ನಮ್ಗೆ ಸಡನ್ ಆಗಿ ಒಂದು ಆ ಸಂಯುಕ್ತ ಪಾಟೀಲ್ ಅನ್ನೋರ್ ಹೆಸರು ಕೇಳಿಸ್ತು. ಸಂಯುಕ್ತ ಪಾಟೀಲ ಯಾರು ಅನ್ನೋದೇ ನಮ್ಗೆ ಗೊತ್ತಿಲ್ಲ ನಮ್ ಜಿಲ್ಲೆಯವರಿಗೆ. ಅವ್ರಿಗೆ ಹೆಂಗ ಟಿಕೆಟ್ ಕೊಟ್ರು, ಅವ್ರನ್ನ ನಾವ್ ಹೆಂಗ ಆಯ್ಕೆ ಮಾಡ್ಬೇಕು ಅನ್ನೋದು ಒಂದ್ ದೊಡ್ಡ ಪ್ರಶ್ನೆ ಆಗ್ಬಿಟ್ಟೈತಿ ಇಲ್ಲಿ ಎಲ್ಲರಿಗೂ. ಯಾರಿಗೋ ಗೊತ್ತಿರ್ಲಾರ್ದಂತ ವ್ಯಕ್ತಿ ಕೊಡೋಕ್ಕಿಂತ ಐದು ವರ್ಷಗಳ ಕಾಲ ಸಂಘಟನೆ ಮಾಡ್ದು ಸಂಘಟನೆ ಮಾಡಿ ಅವ್ರು ಅವ್ರು ಮಾಡಿದಂತ ಪರಿಶ್ರಮ ಇವತ್ತು ಎಲ್ಲಾ ಒಂದ್ ಸಣ್ಣ ಸಣ್ಣ ಮಕ್ಕಳಿಗೂ ಕೇಳಿದ್ರು ಸಹಿತ ವೀಣಾ ಕಾಶಪ್ಪನವ್ರು ಯಾರು ಅಂತಂದ್ರೆ ಹೇಳ್ತಾರ. ಇವತ್ತು ಸಂಯುಕ್ತ ಪಾಟೀಲ್ ಅನ್ನೋ ಹೆಸರೇ ನಮ್ಗೆ ಗೊತ್ತಿಲ್ಲ. ಆಮೇಲೆ ಮುಖ್ಯಮಂತ್ರಿಗಳು ಒಂದ್ ಮಾತು ಹೇಳ್ತಾರ, ನಿಮ್ಮ ಜಿಲ್ಲೆಯ ನಾಯಕರನ್ನ ಕೊಡ್ಬೇಡ್ರಿ ಅಂತ ಹೇಳಕ್ ಹೇಳಾರ ಅಂತ ಹೇಳಿ. ನಾನು ಮಾಧ್ಯಮ ಮುಖಾಂತರ ಜಿಲ್ಲೆಯ ನಾಯಕರಿಗೆ ಒಂದ್ ಪ್ರಶ್ನೆ ಕೇಳಕ್ ಇಷ್ಟಪಡ್ತೀನಿ. ನೀವ್ ಇಲೆಕ್ಷನ್ ನಿಂತಾಗ, ನೀವ್ ಎಂ ಎಲ್ ಎ ಎಲೆಕ್ಷನ್ ನಿಂತಾಗ ವೀಣಾ ಮೇಡಮ್ ಅವರು ತಮ್ಮ ಪತಿ ಇಲೆಕ್ಷನ್ ನಿಂತ್ರು ಸಹಿತ ಪ್ರತಿಯೊಂದು ನಿಮ್ಮ ಕ್ಷೇತ್ರಕ್ಕೂ ಬಂದು ನಿಮ್ಮನ್ನ ಆರಿಸ್ ತಗೊಂಡ್ ಬಂದ್ರು. ಆ ಕೃತಜ್ಞತೆ ನಿಮ್ಗಿಲ್ಲ ಇವತ್ತ. ಅವರು ಆ ನಿಮ್ಮ ನಾಚಿಗೆ ಇರ್ಬೇಕು. ಏನಾದ್ರೂ ನಾವ್ ಆ ಹೆಣ್ಮಕ್ಳು ಇವತ್ತ ನಾವ್ ನೋಡಿದ್ವಿ, ದೆಹಲಿಯಲ್ಲಿ ಕಣ್ಣೀರನ್ನ ಇಟ್ರು. ಅವ್ರ ಶಾಪ ನಿಮಗೆ ಯಾವತ್ತೂ ಆ ಬಿಡಂಗಿಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ.